ಶಾಸಕಾಂಗ ವ್ಯವಸ್ಥೆ, ಕಾರ್ಯಾಂಗ ವ್ಯವಸ್ಥೆ ಮತ್ತು ನ್ಯಾಯಾಂಗ ವ್ಯವಸ್ಥೆನಲ್ಲಿ ನಾವ್ಯಾರೂ ಕೂಡ ಕೇಳಿರದಂತ ಒಂದು ಪದಗಳನ್ನ ಸಾರ್ವಜನಿಕವಾಗಿ ಕೆಲವು ಕಡೆ ಹಳ್ಳಿಗಳಲ್ಲಿ ಕೇಳ್ತಾ ಇದ್ವಿ. ಸಾರ್ವ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಮಾಜಿ ಮಂತ್ರಿಗಳು, ಬಿಜೆಪಿಯ ನಾಯಕರು, ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದವರು ಬಹಳ ಕೀಳು ದರ್ಜೆಯ ಪದಗಳನ್ನ, ಕೀಳು ಅಂತ ಹೇಳಿದ್ರೆ ಅದಕ್ಕಿನ್ನ ಕೀಳಾದ ಪದಗಳನ್ನ ಯಾರೂ ಕೂಡ ಉಪಯೋಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಇಂಥ ಒಂದು ಪ್ರಸಂಗಗಳನ್ನ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಯಾವ ರೀತಿ ಅರಗಿಸ್ಕೊಳ್ತಾ ಇದ್ದಾರೆ, ಸೊ ಅವರ ಮೌನ ಇವತ್ತಿನವರೆಗೂ ಕೂಡ ಯಾರು ಕೂಡ ರಿಯಾಕ್ಷನ್ಸ್ ಅನ್ನ ಕೊಟ್ಟಿಲ್ಲ. ನಿನ್ನೆ ಮಧ್ಯಾಹ್ನ ಆದಂತಹ ಘಟನೆಗಳಿಗೆ ಒಬ್ಬೇ ಒಬ್ಬ ಭಾರತೀಯ ಜನತಾ ಪಕ್ಷದ ನಾಯಕರು ಕೂಡ ಹೇಳಿಕೆಗಳನ್ನ ಬಿಡುಗಡೆ ಮಾಡಲಿಲ್ಲ. ನಾನು ಅನ್ಕೊಂಡಿದ್ದೆ ಬಹುಶಃ ಅವ್ರಿಗೆ ನೈತಿಕತೆ ಇತ್ತು, ಮಾತುಕತೆ ಇತ್ತು ಅಂತ ಅಂದ್ರೆ ಅವರನ್ನ ಇಷ್ಟೊತ್ತಿಗಾಗಲೇ ಡಿಸ್ಮಿಸ್ ಮಾಡಬೇಕಾಗಿತ್ತು. ಇಡೀ ದೇಶ ಬೆಚ್ಚಿ ಬೀಳುವಂತ ಪದಗಳನ್ನ ಇವತ್ತು ಒಬ್ಬ ಮಾಜಿ ಮಂತ್ರಿಗಳು, ಭಾರತೀಯ ಜನತಾ ಪಕ್ಷದ ನಾಯಕರು ಮಾಡಿರ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದನ್ನ ಇವತ್ತು ನಾವುಗಳು ಪ್ರಶ್ನೆಯನ್ನ ಮಾಡ್ಬೇಕಾಗ್ತದೆ. ಇವ್ರ ಮೇಲೆ ತಕ್ಷಣ ಭಾರತೀಯ ಜನತಾ ಪಕ್ಷದವ್ರನ್ನ, ಎನ್ ಡಿ ಎ ನಾಯಕರನ್ನ ನಾನು ಒತ್ತಾಯ ಮಾಡ್ತೇನೆ, ಇವರನ್ನ ನೀವು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು, ನಿಮ್ಮ ಬದ್ಧತೆಯನ್ನ ಪ್ರದರ್ಶನ ಮಾಡಬೇಕು.